ಕಾಂಗ್ರೆಸ್ ಪಾರ್ಟಿ ಅವರ ಅಧಿಕೃತ ವಿರೋಧ ಪಕ್ಷದ ನಾಯಕರಾಗಲಿ ಸಾಕು. ಕಳೆದ 10 ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಯ ಸ್ಥಿತಿ ಹೆಂಗದ, ಇಡೀ ದೇಶದಲ್ಲಿ 3 ಕಡೆ ಅವರು 3 ರಾಜ್ಯದಲ್ಲಿ ಇವತ್ತು ಅಧಿಕಾರದಲ್ಲಿದ್ದಾರೆ. ಅದರಲ್ಲಿ ಒಂದು ರಾಜ್ಯ ಅವರ ಆಂತರಿಕ ಬೇಗುದಿಯಿಂದಾಗಿ, ಆಂತರಿಕ ಜಗಳದಿಂದಾಗಿ ಕೈ ಬಿಟ್ಟು ಹೊಂಟಿದೆ. ತೋರಿಸಿರುವಂಥ ಎಲ್ಲ ಸಮೀಕ್ಷೆಗಳು ಅವ್ಯಾವು BJP ಸಮೀಕ್ಷೆಗಳಲ್ಲ. ಕಾಂಗ್ರೆಸ್ ಪಾರ್ಟಿ 50 ಸ್ಥಾನ ದಾಟೋದಿಲ್ಲ ಅಂತ ಹೇಳಿದ್ದಾರೆ. ಮಮತಾ ಬ್ಯಾನರ್ಜಿ ಚಾಲೆಂಜ್ ಹಾಕಿದ್ದಾರೆ, 42 ಸೀಟ್ಗಿಂತ ಜಾಸ್ತಿ ಗೆದ್ದು ತೋರಿಸ್ಲಿವ್ರು. ಮೊದಲು ನಿಮ್ಮದು ಇಂಡಿ ಘಟಬಂಧನ ಅದಲ್ಲ, ಇಂಡಿ, ಆ ಇಂಡಿ ಘಟಬಂಧನನ್ನು ಸರಿ ಮಾಡ್ಕೊರಿ. ಆ ನಂತರ ನೀವು ನಮ್ಮ ಪಕ್ಷದ ಬಗ್ಗೆ, ನಮ್ಮ ಮೆಜಾರಿಟಿ ಬಗ್ಗೆ ಸಿದ್ದರಾಮಯ್ಯನವ್ರು ಮಾತನಾಡ್ರಿ. ಲೋಕಸಭಾ ಚುನಾವಣೆ ಆದ ನಂತರ ಕರ್ನಾಟಕದ 136 ಗೆದ್ದೀವಿ ಅಂತೇನು ಬೀಗ್ತಾ ಇದ್ದೀರಿ, ನಿಮ್ಮಲ್ಲಿ ಏನೇನು ಜಗಳ ಆಗತ್ತೆ ಅನ್ನೋದನ್ನು ಸ್ವಲ್ಪ ನೆನಪಿಟ್ಕೋರಿ.
ಅಲ್ಲ, ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡ್ತಿದ್ದಾರೆ ಚುನಾವಣೆ ಸಂದರ್ಭದಲ್ಲಿ ಅಕೌಂಟ್ ಸೀಸ್ ಮಾಡಿರೋದು.
ನೋಡಿ, ಇದರಲ್ಲಿ ಅಕೌಂಟ್ ಸೀಸ್ ಮಾಡೋದಕ್ಕೆ ಈಗ ಕೋಡ್ ಆಫ್ ಕಂಡಕ್ಟ್ ಇದೆ, ಸರ್ಕಾರದ ಏನು ನಡೆಯುವುದೇ ಇಲ್ಲ. ಈ ಒಂದು ಇನ್ಕಮ್ ಟ್ಯಾಕ್ಸ್ ಕಮಿಷನರ್ದು, ಸಾರಿ, ಇನ್ಕಮ್ ಟ್ಯಾಕ್ಸ್ದವರು, ಡಿಪಾರ್ಟ್ಮೆಂಟ್ನವರು ಹಲವಾರು ಬಾರಿ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ ಇಗ್ನೋರ್ ಮಾಡಿದ್ದಾರೆ. ಟ್ಯಾಕ್ಸ್ ತುಂಬಿಲ್ಲ, ತುಂಬಬೇಕಾಗಿದ್ದಂಥ ಟ್ಯಾಕ್ಸ್ ತುಂಬಿಲ್ಲ ಅಂತಂದರೆ ನೀವು ತುಂಬಿಲ್ಲ ಅಂತ ಇಟ್ಕೋರಿ, ನೀವು ಇನ್ಕಮ್ ಟ್ಯಾಕ್ಸ್ ಪೇ ನಿಮ್ಮನ್ನು ಬಿಡ್ತಾರ ಅಥವಾ ನನ್ನನ್ನು ಬಿಡ್ತಾರ? ಇದೆಲ್ಲರಿಗೂ ಕಾನೂನು ಒಂದೇ ಅಪ್ಲೈ ಆಗ್ತದೆ. ನಾವು ಕಾಂಗ್ರೆಸ್ ಪಾರ್ಟಿಯವ್ರದ್ದು ಏನಿದೆ, ನಾವು ಕಾನೂನಿಗಿಂತ ಅತೀತರು ಅನ್ನುವಂಥ ಭಾವನೆ ಇದೆ. ಕಾನೂನಿನ ಮೇಲೆ ಇದ್ದವರು ನಾವು ಅಂತ. ಕಾನೂನು ಎಲ್ಲರಿಗೂ ಒಂದೇ ಅನ್ನೋದು ಕಾಂಗ್ರೆಸ್ ಪಾರ್ಟಿ ಅರ್ಥ ಮಾಡ್ಕೋಬೇಕು. ಕೋಟ್ಯಾಂತರ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಏನವ್ರು ತುಂಬಬೇಕಾಗಿತ್ತು, ತುಂಬಿಲ್ಲ, ಸೀಸ್ ಮಾಡಿಲ್ಲ. ಅವರ ಅಕೌಂಟ್ನಾಗಿಂದ ದುಡ್ಡನ್ನು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ಅಧಿಕಾರ ಅದ, ಅದನ್ನು ತೊಗೊಂಡಿದ್ದಾರೆ ಅಷ್ಟೇ.
ಹತಾಶವಾಗಿ ಹೇಳ್ತಿದಾರೆ ಸರ್ ಹಂಗಾರೆ.
ಎರಡನೇ, ಕಾಂಗ್ರೆಸ್ ಸಿದ್ದರಾಮಯ್ಯನವರು ಮೇಲಿನಿಂದ ಅವ್ರಿಗೆ ಸೂಚನೆ ಮುಂದಿರ್ತದೆ, ಮುಖ್ಯಮಂತ್ರಿ ಪಟ್ಟ ಮುಂದುವರಿಬೇಕಂದ್ರೆ BJP ಬಗ್ಗೆ ಹಿಂಗೆ ಹೇಳ್ರಿ ಅಂತ. ರಾಹುಲ್ ಗಾಂಧಿ ಏನು ಹೇಳ್ತಾರೆ ಹೇಳ್ತಾರೆ. ರಾಹುಲ್ ಗಾಂಧಿಗಂತೂ ಏನು ಗೊತ್ತಿರೋದೇ ಇಲ್ಲ ಪಾಪ ಅವ್ರಿಗೆ. ಅವ್ರು ಯಾರೇನು ಬರೆದು ಕೊಟ್ಟದ್ದು ಹೇಳ್ತಾರೆ, ಅದು ಹೊಸಾದು ಬರೆದು ಕೊಡೋ ತನಕ ಹಂಗೆ ತಿರುಗ್ತಿರ್ತದೆ ಟೇಪ್ ರೆಕಾರ್ಡ್. ಕೆಲವೊಮ್ಮೆ ಟೇಪ್ ರೆಕಾರ್ಡ್ ಕೊಟ್ಟರೆ ಅದು ಹೇಳ್ತಿರ್ತಲ್ಲ, ಚಂದಮಾಮ ತಿರುಗಿ ಬಂದ, ಚಂದಮಾಮ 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 ಅಂತ ಹಂಗೆ ಅವ್ರು ಹಂಗೆ ಹೇಳ್ಕೋತಾನೆ ಇರ್ತಾರೆ ಅವರು. ಹಾಗಾಗಿ ರಾಹುಲ್ ಗಾಂಧಿ ಅವ್ರಿಗೆ ಏನು ತಿಳಿಯೋದಿಲ್ಲ. ಆದರೆ ದುರ್ದೈವದಿಂದ ರಾಹುಲ್ ಗಾಂಧಿಯವರ ಒಂದು ದಾರಿಯಲ್ಲಿ ಇವ್ರು ಹೋಗ್ತಾ ಇರುವಂಥದ್ದೇ ಒಂದು ಬಹುದೊಡ್ಡ ದುರಂತ ಸಿದ್ದರಾಮಯ್ಯನವರು. ಎರಡನೇದಾಗಿ DMK ಪಾರ್ಟಿಯವರು ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ, ಇಂಡಿ ಗಠಬಂಧನ ಅಧಿಕಾರಕ್ಕೆ ಬಂದರೆ ಮೇಕೆದಾಟು ಮಾಡಲಿಕ್ಕೆ ಕೊಡೋದಿಲ್ಲ ಅಂತ. ನೀವು ಮೇಕೆದಾಟುಗಾಗಿ ಪಾದಯಾತ್ರೆ ಮಾಡಿದ್ರಿ ವಿರೋಧ ಪಕ್ಷದಲ್ಲಿದ್ದಾಗ, ಆಮೇಲೆ ಡೆಲ್ಲಿಯಲ್ಲಿ ಬಂದು ಪ್ರತಿಭಟನೆ ಆದ್ರಿ. ಈಗೇನು ಹೇಳ್ತೀರಿ ನೀವು? ಇಂಡಿ ಸ್ಟ್ಯಾಂಡ್ ಏನು ಹಂಗಾರ? ಇಂಡಿ ಗಠಬಂಧನದ ಸ್ಟ್ಯಾಂಡ್ ಏನು? ಇಂಡಿ ಅಲಯನ್ಸದ ಸ್ಟ್ಯಾಂಡ್ ಏನು? ನೀವು ತಾಕತ್ತಿದ್ರೆ ಹೇಳ್ತೀರಾ ನಾವು ಇದನ್ನು ಒಪ್ಪೋದಿಲ್ಲ ಅಂಥೇಳಿ?
DK Shivakumar ಹೇಳ್ತಾರೆ, ನಾನು ನೀರಾವರಿ ಸಚಿವ ಆಗಿರೋದು ಅದನ್ನ ಮಾಡೋಕ್ಕಾಗಿ ಅಂತ ಹೇಳ್ತಾರೆ.
ಅಲ್ಲ, ಮಾಡೋಕ್ಕಾಗಿ ಅಂತ ಹೇಳಿದರೆ ಅವ್ರ ಸ್ಟೇಟ್ಮೆಂಟ್ ಇಂಡಿ ಗಠಬಂಧನ ಬಂದ್ರೆ ಮಾಡೋದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ನಿಮ್ಮ ಪ್ರಮುಖ ಹಂಗಾರೆ ಅವ್ರನ್ನ ಹೊರಗೆ ಹಾಕ್ರಿ ನೀವು ಇಂಡಿ ಗಠಬಂಧನದಿಂದ ತಾಕತ್ತಿದ್ರೆ. ಅಲ್ಲೇ ನಿಮ್ದು ಅಲೈನ್ಸ್, ಕಾಂಗ್ರೆಸ್ ಪಾರ್ಟಿ ಮತ್ತು DMK ಅಲ್ಲಿ ಅಲೈನ್ಸ್, ಇಲ್ಲಿ ಡ್ರಾಮಾ ಮಾಡ್ತೀರಿ ನೀವು. ಅಂದರೆ ಅಧಿಕಾರದಲ್ಲಿ ಇದ್ದಾಗ ಒಂದು, ಅಧಿಕಾರದಾಗ ಇಲ್ಲದೇ ಇದ್ದಾಗ ಒಂದು ಇವ್ರ ಸ್ಥಿತಿ ಇದೇ ಇದೆ. ಮಹದಾಯಿ ಬಗ್ಗೆ ಹಿಂಗೆ ಹೇಳಿದ್ರು, ಒಂದು ಹನಿ ನೀರು ಕೊಡೋದಿಲ್ಲ ಅಂತೇಳಿ ಸೋನಿಯಾ ಗಾಂಧಿಯವರು ಅಲ್ಲಿ ಹೋಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಇದು ಇವ್ರ ಬದ್ಧತೆ. ಅಪೋಸಿಷನ್ದಲ್ಲಿದ್ದಾಗ ಡ್ರಾಮಾ ಮಾಡಲಿಕ್ಕೆ, ಪೊಸಿಷನ್ದಾಗಿದ್ದಾಗ ದಿಕ್ಕು ತಪ್ಪಿಸ್ಲಿಕ್ಕೆ.
ಸರ್, ಇನ್ನೊಂದು ಆಪರೇಷನ್ ಕಮಲ ಮಾಡ್ತಿದ್ರಂತೆ, ಕಾಂಗ್ರೆಸ್ ಬೆಂಬಲಿತ ಶಾಸಕರಿಗೆ 50 ಕೋಟಿ ರೂಪಾಯಿ ಡಿಮ್ಯಾಂಡ್ ಇಡ್ತಾ ಇದ್ರಂತೆ ಸಿದ್ದರಾಮಯ್ಯನವರು ಆರೋಪ ಮಾಡ್ತಾರೆ.
ಆಪರೇಷನ್ ಕಮಲ ಮಾಡಿದರೆ ಅವ್ರ ಸರ್ಕಾರ ಉಳಿತಿರಲಿಲ್ಲ. ಯಾವ ಆಪರೇಷನ್ ಕಮಲ್ ನಡೆದಿಲ್ಲ. ಅವರಲ್ಲಿ ಬೇಗುದಿ, ಅವರಲ್ಲಿ ಭಿನ್ನಮತ, ಸಿದ್ದರಾಮಯ್ಯನವ್ರಿಗೆ ಮತ್ತು ಇವರಿಗೆ ಸಿಕ್ಕಾಪಟ್ಟೆ ಬಡದಾಟದ, ಆ ಬಡದಾಟದ ಪರಿಣಾಮವಾಗಿ ಹೆದರಿ ಹಿಂಗೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಷ್ಟೆ.
ಬಿಜೆಪಿಯಲ್ಲಿ ಒಗ್ಗಟ್ಟಿಲ್ಲ ಅಂತ ಹೇಳ್ತಿದ್ದಾರೆ.
BJPಯಲ್ಲಿ ಕಾಂಗ್ರೆಸ್ದಲ್ಲಿ ಒಕ್ಕಟ್ಟದಂತ DK Shivakumar ಮತ್ತು ಇವರು ಬಡದಾಡ್ತಾ ಇರೋದು. DK Shivakumar ಅವರು ಸಿದ್ದರಾಮಯ್ಯನವರು ಬಡದಾಟ ಜಗತ್ ಜಾಹೀರದ. DK ಸಿದ್ದರಾಮಯ್ಯನವರೇ ಇನ್ನು ಇಬ್ಬರು ಮೂರು ಜನ DCM ಮಾಡ್ಬೇಕಂತ ಗುಂಪು ಕಟ್ಟಿ ಕಳಿಸ್ತವ್ರು ಯಾರು? ಸಿದ್ದರಾಮಯ್ಯನವರ? ನಾವ? ನಮ್ಮ ಬಗ್ಗೆ ಏನು ಮಾತಾಡ್ತಾರೆ ಅವರು?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.